ಸ್ವಾವಲಂಬಿ ಜೀವನ ನಡೆಸಲು ಮಹಿಳೆಯರಿಗೆ ಸಲಹೆ: ಜೆ ಲೋಕೇಶ್. ಗೌರಿಬಿದನೂರು ನಗರದ ವಿವಿಪುರದಲ್ಲಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅವರ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಪ್ರಾಯೋಜಕತ್ವದಲ್ಲಿ Entrepreneurship Development Institute of India ಸಂಸ್ಥೆಯ ವತಿಯಿಂದ ಉಚಿತ ಕೌಶಲ್ಯ ಮತ್ತು ಉದ್ಯಮಶೀಲತಾ ಅಭಿವೃದ್ಧಿ ತರಬೇತಿಯನ್ನು ನೀಡುತ್ತಿದ್ದು, ಇಂದು ಜೂಟ್ ಬ್ಯಾಗ್ ತರಬೇತಿ ಪಡೆದ ತರಬೇತುದಾರರಿಗೆ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಶ್ರೀ ವೆಂಕಟೇಶ್ವರ ಐಟಿಐ ಕಾಲೇಜಿನ ಅಧ್ಯಕ್ಷ ಜೆ ಲೋಕೇಶ್ ರವರು ಪ್ರಮಾಣ ಪತ್ರ ನೀಡಿ ಮಾತನಾಡಿ, ಮಹಿಳೆಯರು ಸ್ವಾವಲಂಬಿ ಬದುಕು ರೂಪಿಸಿಕೊಳ್ಬೇಕು ಎಂದ ಅವರು, ಇದರ ಜೊತೆಗೆ ಕುಶಲಕರ್ಮಿ ಕಾರ್ಮಿಕರ ಕಾರ್ಡ್ ಅನ್ನು ಸಹ ನೀವು ತರಬೇತಿ ಪಡೆದು ಕಾರ್ಡ್ ಅನ್ನು ಪಡೆದರೆ ನೀವು ಜೀವನ ರೂಪಿಸಿಕೊಳ್ಳಬಹುದು ಅಂದರು.
ನಾವು ಸುಮಾರು ಒಂದು 18 ವರ್ಷದಿಂದಲೂ ಈ ಥರ ಟೈಲರಿಂಗ್ ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ಎಂಬ್ರಾಯ್ಡಿಂಗ್ ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ಆಮೇಲೆ ಕ್ಯಾಂಡಲ್ ಮೇಕಿಂಗ್, ಮೇಣದ ಬತ್ತಿ ತಯಾರಿಕೆ, ಆಮೇಲೆ ಸೋಪ್ ಆಯಿಲ್, ಪೆನಾಯಿಲ್ ತಯಾರು ಮಾಡ್ತಕ್ಕಂಥ, ಈ ಥರ ಹೆಣ್ಮಕ್ಳಿಗೆಲ್ಲ ಟ್ರೈನಿಂಗ್ ಕೊಡೋದು, ಪ್ಲೇಸ್ಮೆಂಟ್ ಕೊಡೋದು ಮಾಡ್ತಿದ್ವಿ. ಈಗ ಜಸ್ಟ್ ಹೋಗ್ಬೇಕಾದ್ರೆ ನಮ್ಮ ಸ್ನೇಹಿತರು ರಿಪೋರ್ಟ್ ಹೇಳಿದ್ರು, ಈ ಥರ ಮಾಡ್ತಿದ್ದಾರೆ ಇಲ್ಲಿ ಅಂತ ಮಂಜುನಾಥ್ ಅವರು. ಆಗಲೇ ನೋಡೋಣ ಅಂತ ಬಂದ್ವಿ. ಅನಿರೀಕ್ಷಿತವಾಗಿ ಸಾರ್ ಇಲ್ಲಿ ನಮ್ಮನ್ನು ಕರೆಸಿದ್ರು. ಈ ಜೊತೆಲಿ ನೀವು ಕುಶಲಕರ್ಮಿಗೂ ಬರ್ತೀರಾ, ಕುಶಲಕರ್ಮಿಗೆ ಬರ್ತೀರಾ. ಕುಶಲಕರ್ಮಿಗಳು ಅಂತಂತಂದ್ರೆ ಹ್ಯಾಂಡಿಕ್ರಾಫ್ಟು ಅಂದರೆ ಕೈಯಲ್ಲಿ ಮಾಡ್ತಕ್ಕಂಥ ವಸ್ತುಗಳು ಏನೇನು ಮಾಡ್ತೀವಿ ನಾವು, ಅವೆಲ್ಲನೂ ಕೂಡ ಕುಶಲಕರ್ಮಿಗಳು ಅಂತ. ಇದೆಲ್ಲ ಕೈಯಲ್ಲಿ ಮಾಡ್ತಕ್ಕಂಥ. ಇವತ್ತು ಭಾರತದಲ್ಲಿ ಬಹಳ ಬೇಡಿಕೆ ಇದೆ. ನಮ್ಗೆ ಗೊತ್ತಿಲ್ಲ, ಕೆಲವೊಂದು ಪ್ರಾಡಕ್ಟ್ಸು ಹಿಂದಕ್ಕೆ ಹೊಟ್ಟೋಗ್ತಾ ಇದ್ದಾವೆ. ಮೊದಲು ಕೈಯಲ್ಲಿ ಮಾಡ್ತಿದ್ದೇವೆಲ್ಲ ಮಿಷಿನ್ಸ್ ಬಂತಲ್ವಾ, ಹಿಂದಕ್ಕೆ ಹೋಗ್ತದೆ. ಆದರೆ ಬೇರೆ ದೇಶಗಳಲ್ಲಿ ನಮ್ಮ ಭಾರತದ ಹ್ಯಾಂಡಿಕ್ರಾಫ್ಟ್ಸ್ ಪ್ರಾಡಕ್ಟ್ಸ್ಗೆ ತುಂಬ ಡಿಮ್ಯಾಂಡ್ ಇದೆ. ಹೆಂಗೆ ಅಂದರೆ, ಫಾರ್ ಎಕ್ಸಾಂಪಲು, ಈ ಥರ ಎಂಬ್ರಾಯ್ಡಿಂಗ್ ಮಾಡಿ ಇಲ್ಲಿ ಅಲ್ಲಲ್ಲಲ್ಲೆಲ್ಲ ಕುಚ್ಚಲ್ಲಿ ಹಾಕಿರ್ತಾರೆ. ಈ ಥರ ಒಂದು ಪ್ರಾಡಕ್ಟು ಇಲ್ಲಿ ನಮ್ಮ ಇಂಡಿಯಾದಲ್ಲಿ 100 ರೂಪಾಯಿ ಅಂತಂದರೆ ಬೇರೆ ದೇಶದಲ್ಲಿ 1000 ರೂಪಾಯಿಗೆ ಸೇಲ್ ಆಗುತ್ತೆ, 1000 ರೂಪಾಯಿಗೆ. ಇವೆಲ್ಲ ವಿಚಾರಗಳು ನಿಮಗೆ ಗೊತ್ತಾಗಬೇಕು ಅಂತಂದರೆ ನೀವೆಲ್ಲ ಕುಶಲಕರ್ಮಿಗಳಾಗಿ ಕುಶಲಕರ್ಮಿ ಕಾರ್ಡ್ ಮಾಡಿಸ್ಕೋಬೇಕಾಗುತ್ತೆ. ಆರ್ಟಿಸನ್ ಕಾರ್ಡ್ ಅಂತ ಕರೀತಾರೆ. ಅದು ಎಲ್ಲಿ ಮಾಡಿಸ್ಕೊಳ್ಳೋದು, ಯಾರು ಮಾಡಿಕೊಡ್ತಾರೆ ಅನ್ನೋ ಮಾಹಿತಿ ನಾನು ಮೇಡಮ್ ಅವ್ರಿಗೆ ಕೊಡ್ತೀನಿ. ನಂದಿನಿ ಲೇಔಟ್ ಇದೆ ಬೆಂಗಳೂರಲ್ಲಿ, DCH ಅಂತ ಇದೆ. ಆ ನಂಬರ್ ಕೊಡ್ತೀನಿ ನಾನು ಮೇಡಮ್ ಅವ್ರಿಗೆ, ನೀವು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿರಿ. ಆ ಆರ್ಟಿಸನ್ ಕಾರ್ಡ್ ಇದ್ದರೆ ನಿಮ್ಗೆ ಏನು ಅನುಕೂಲ ಅಂತಂದರೆ, ಸಾರ್ ಇಷ್ಟೊಂದು ಹೇಳ್ತಿರಲ್ವಾ, ಈಗ ಒಂದು ಹಂತ ಕಲ್ತ್ಕೊಳೋದಾಯ್ತು. ಎರಡನೇ ಹಂತ ನಿಮಗೆ ಬೇಕಾಗಿರೋ ಅಂಥ ಮೆಟೀರಿಯಲ್ಸ್ನ ಕ್ರೋಢೀಕರಿಸ್ಕೊಳ್ಳೋದು, ಅದೇ ಮಿಷಿನರೀಸು ಮತ್ತು ರಾ ಮೆಟೀರಿಯಲ್ ಲೋನ್ಗೆ. ಮೂರನೇ ಹಂತ ವ್ಯಾಪಾರ. ಕಲ್ತ್ಕೊಂಡ್ವಿ, ಮಿಷಿನ್ಸ್ ಎಲ್ಲ ತಂದ್ವಿ, ತಯಾರು ಮಾಡಿ ಇಟ್ಟಿದ್ದೀವಿ. ಅದನ್ನು ಜನಗಳಿಗೆ ತಲುಪಿಸೋದು ಹೇಗೆ? ಅದೇ ನಾವು ಮಾರ್ಕೆಟಿಂಗ್ ಅಂತ ಕರೀತಾರೆ. ಸಾರ್ ಹೇಳಿದ್ರಲ್ಲ ಆಗಲೇ, ಈ ಮಾರ್ಕೆಟಿಂಗ್ ಮಾಡೋದಕ್ಕೆ ಆ DCH ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ, ಅವರು ಸಪೋರ್ಟ್ ಮಾಡ್ತಾರೆ. ಹ್ಯಾಂಡಿಕ್ರಾಫ್ಟ್ಸ್ ಕಮಿಷನ್ ಅಂತ ಒಂದಿದೆ, ಅವ್ರು ಸಪೋರ್ಟ್ ಮಾಡ್ತಾರೆ. ಆರ್ಟಿಸನ್ ಕಾರ್ಡ್ ನಿಮ್ಮ ಹತ್ರ ಇತ್ತು ಅಂತಂದರೆ ಎಕ್ಸಿಬಿಷನ್ಗಳು, ಎಕ್ಸ್ಪೋಗಳು ಅಂತ ಮಾಡ್ತಾರೆ. ಒಂದೆಲ್ಲ ಸ್ಟಾಲ್ಗಳು ಹಾಕ್ಬಿಟ್ಟು ಅಲ್ಲಲ್ಲಿ ಜಿಲ್ಲಾ ಮಟ್ಟದಲ್ಲೂ ನಡೀತಾ ಇರುತ್ತೆ, ರಾಜ್ಯ ಮಟ್ಟದಲ್ಲೂ ನಡೀತಾ ಇರುತ್ತೆ, ಮತ್ತು ಬೇರೆ ಬೇರೆ ರಾಜ್ಯದಲ್ಲೂ ನಡೀತಾ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಒಂದು ಸ್ಟಾಲ್ ಹಾಕಬೇಕು ಅಂತಂದರೆ, ಅಂದರೆ ನೀವು ಒಂದು ಅಂಗಡಿ ಹಾಕೋಬೇಕು ಆ ಜಾಗದಲ್ಲಿ ಅಂತಂದರೆ ನಿಮಗೊಂದು 2ರಿಂದ 3 ಲಕ್ಷ ಖರ್ಚಾಗುತ್ತೆ ಬಾಡಿಗೆ. ಆರ್ಟಿಸನ್ ಕಾರ್ಡ್ ಇದ್ದರೆ ನಿಮಗೆ ಫ್ರೀ, ಸ್ಟಾಲ್ ಫ್ರೀ ಇರುತ್ತೆ.
ನಿಮಗೆ ಊಟ ತಿಂಡಿ ಫ್ರೀ. ಎಷ್ಟು ದಿನ ಎಕ್ಸಿಬಿಷನ್ ನಡೀತದೆ ಅಷ್ಟು ದಿನ ಊಟ ತಿಂಡಿ ಫ್ರೀ. ಮತ್ತು ನೀವು ಆ ಒಂದು ರಾಜ್ಯಕ್ಕಾಗಲಿ ಇನ್ನೊಂದು ಜಾಗಕ್ಕಾಗಲಿ ಹೋಗಿ ಬರೋದಕ್ಕೆ ಫ್ಲೈಟ್ ಚಾರ್ಜಸ್ ಎಲ್ಲನೂ ಫ್ರೀ ಇರುತ್ತೆ ಆರ್ಟಿಸನ್ ಕಾರ್ಡ್ ಇದ್ದರೆ. ಇನ್ನೂ ಸಾಕಷ್ಟು ಸೌಲಭ್ಯಗಳಿದೆ. ಇದ್ರ ಜೊತೆಯಲ್ಲಿ ನಾವು ನಮ್ಮ ಅವು ಟ್ರಸ್ಟ್ ಅನ್ನೋ ನಮ್ಮ ಸಂಸ್ಥೆ ಕಡೆಯಿಂದ ವೆಂಕಟೇಶ್ವರ ITI college ಕಲ್ಲೂಡಿನಲ್ಲಿ ಒಂದು 50 ಜನ ಹೆಣ್ಮಕ್ಳಿಗೆ ಇನ್ನೊಂದು 2 ವಾರದಲ್ಲಿ ಅವ್ರಿಗೆ ಟೈಲರಿಂಗ್ ಮಿಷಿನ್ಸ್ ಕೊಡ್ತಾ ಇದೀವಿ ಫ್ರೀಯಾಗಿ. ಮಿಷಿನ್ನು, ಅದಕ್ಕೆ ಸೂಜಿ, ದಾರ, ಬಟ್ಟೆ ಈ ಥರ ಎಲ್ಲ ಕಿಟ್ಟು ಕೊಡ್ತಾ ಇದ್ರು. ಆ ಡಿಪಾರ್ಟ್ಮೆಂಟಿಂದ, DCH ಅನ್ನೋ ಡಿಪಾರ್ಟ್ಮೆಂಟ್ ಅವರು ನಮ್ಮ NGOಗೆ ಕೇಂದ್ರ ಸರ್ಕಾರದಿಂದ, ಇವಾಗ ಹೇಳಿದ್ರು ನರೇಂದ್ರ ಮೋದಿ ಸರ್ ಬಂದಾಗ, ಅವ್ರು ಬಂದಾಗಲಿಂದಲೇ ಒಂದಷ್ಟು ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ಎಲ್ಲನೂ ಅನುಕೂಲ ಆಯಿತು. ಅವ್ರ ಕಡೆಯಿಂದಲೇ ಅದು ಮಿಷಿನರೀಸ್ ಒಂದು 50 ಜನ ಕೊಡ್ತಾ ಇದ್ದೀವಿ. ನೀವು ತಗೋಬೋದು ಆ ಮಿಷಿನ್ನು. ಯಾವಾಗ ಅಂತಂದ್ರೆ ಆರ್ಟಿಸನ್ ಕಾರ್ಡು ನಿಮ್ಮ ಹತ್ರ ಇದ್ದಾಗ ಮಾತ್ರ. ನಿಮ್ಮ ಹತ್ರ ಆರ್ಟಿಸನ್ ಕಾರ್ಡು ಇರಬೇಕಾಗುತ್ತೆ. ಇದ್ರ ಜೊತೆಯಲ್ಲಿ ಒಂದು ಪ್ರೊಡ್ಯೂಸರ್ ಕಂಪನಿ ಅಂತ ಒಂದು ಓಪನ್ ಮಾಡೋದಕ್ಕೂ ಕೂಡ ಸರ್ಕಾರ ಓಡಾಡ್ತಾ ಇದೆ. ಪ್ರೊಡ್ಯೂಸರ್ ಕಂಪನಿ ಅಂದರೆ ಒಂದಷ್ಟು ಜನ, ಒಂದು 50 ಜನ ಸೇರಿ ಒಂದೇ ತರವಾದ ಪ್ರಾಡಕ್ಟ್ನ ತಯಾರು ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಏನೇನು ಬೇಕು.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಇಡಿಎ ಇಲಾಖೆಯ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ರಫಿಯಾ ಅವರು ಮಾತನಾಡಿ, ಎಂದು ಪಡೆದ ಜೂಟ್ ಬ್ಯಾಗ್ ತರಬೇತುದಾರರು ಉತ್ತಮ ಮಾರುಕಟ್ಟೆ ವ್ಯವಸ್ಥೆ ಮಾಡಿಕೊಂಡು ಇತರರಿಗೆ ಮಾದರಿಯಾಗಬೇಕು ಎಂದ ಅವರು, ನಮ್ಮ ಒಂದೇ ಉದ್ದೇಶ ಗ್ರಾಮೀಣ ಮತ್ತು ನಗರ ಪ್ರದೇಶದಲ್ಲಿರುವ ಬಡತನ ರೇಖೆಗಿಂತ ಕೆಳಗಿರುವ ಯುವಕ ಯುವತಿಯರು ಮತ್ತು ಮಹಿಳೆಯರಿಗೆ ಉಚಿತವಾಗಿ ಉದ್ಯಮಶೀಲತಾ ಅಭಿವೃದ್ಧಿ ತರಬೇತಿಯನ್ನು ನೀಡುವ ಮೂಲಕ ಅವರ ಆರ್ಥಿಕ ಪ್ರಗತಿಯತ್ತ ಕೊಂಡೊಯ್ಯುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಪ್ರವೀಣ್ ಬಾಲಕೃಷ್ಣ ಮುಂತಾದವರು ಉಪಸ್ಥಿತರಿದ್ದರು.